Ganapati ಹಬ್ಬ ಅಂತಂದ್ರೆ ಸಂಭ್ರಮ ಸಡಗರ ಮನೆ ಮಾಡಿರುತ್ತದೆ. ಭಾರತದಾದ್ಯಂತ ಭಾದ್ರಪದ ಮಾಸದಲ್ಲಿ ಗಣಪತಿ ಹಬ್ಬವನ್ನ ವಿಜೃಂಭಣೆಯಾಗಿ ಆಚರಿಸ್ತೇವೆ. ಹಬ್ಬ ಅಂತಂದ್ರೆ ಯುವಕರು ಒಂದೆಡೆ ಸೇರಿ ಸಮಾಜದ ಬಗ್ಗೆ ಚಿಂತನೆಯನ್ನು ಮಾಡುವಂಥದ್ದು, ಹಾಗೆಯೇ ನಮ್ಮ ಸಂಸ್ಕೃತಿಗಳನ್ನು ಉಳಿಸಿ ಬೆಳೆಸುವಂಥ ನಿಟ್ಟಿನಲ್ಲಿ ಹಬ್ಬಗಳು ಹೆಚ್ಚಾಗಿ ನಮಗೆ ಸಾಥ್ ನೀಡುತ್ತೆ. ಅಂತಹದ್ರಲ್ಲಿ ವಿಶೇಷವಾಗಿ ಮೂಷಿಕ ವಾಹನ, ವಿಘ್ನ ನಿವಾರಕ ವಿನಾಯಕ ಗಣಪತಿ ಅಂತಂದ್ರೆ ಎಲ್ಲರಿಗೂ ಕೂಡ ಎಲ್ಲಿಲ್ಲದ ಪ್ರೀತಿ. ಹಾಗೆಯೇ ಗಣಗಳಲ್ಲೇ ಮೊದಲನೆಯ ಪೂಜಿತ ಗಣಪ ಅಂತೇಳಿ ನಾವು ಪೂಜಿಸ್ತೇವೆ. ಅಂತೆಯೇ ಬೆಂಗಳೂರು ಪೂರ್ವ ತಾಲೂಕಿನ ಮಹದೇವಪುರದ ಸಾದರಮಂಗಲದಲ್ಲಿ ಇಲ್ಲಿನ ಚಿಂಗಾರಿ ಬಾಯ್ಸ್ ಗಣಪತಿಯನ್ನ ವಿಜೃಂಭಣೆಯಾಗಿ ಈ ಒಂದು ಹಬ್ಬವನ್ನ ಆಯೋಜಿಸಿದ್ದರು. ಸುತ್ತಮುತ್ತಲಿನಿಂದ ಪ್ರತಿನಿತ್ಯವೂ ಕೂಡ ಅಪಾರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ಬಂದು ನಿತ್ಯವೂ ವಿಶೇಷವಾದಂತಹ ಪೂಜೆಗಳನ್ನ ಸಲ್ಲಿಸ್ತಾ ಇದ್ರು. ಈ ಒಂದು ಚಿಂಗಾರಿ ಬಾಯ್ಸ್ ಈ ಒಂದು ಗಣಪತಿ ಹಬ್ಬವನ್ನ ವಿಸರ್ಜನಾ ಮೆರವಣಿಗೆ ಅಂತೂ ಅದ್ಧೂರಿಯಿಂದ ಕೂಡಿತ್ತು. ಸುತ್ತಮುತ್ತಲಿನಿಂದ ಅಪಾರ ಸಂಖ್ಯೆಯಲ್ಲಿನ ಯುವಕರು, ಭಕ್ತರು, ಇಡೀ ಗ್ರಾಮಸ್ಥರೆಲ್ಲರೂ ಕೂಡ ಪಾಲ್ಗೊಂಡಿದ್ದರು. ಕಾರ್ಯಕ್ರಮದಲ್ಲಿ ವಿಶೇಷ ಆಕರ್ಷಣೆಯಾಗಿದ್ದು ವರ್ತೂರ್ ಸಂತೋಷ್. ಹಳ್ಳಿಕಾರಂತಲೇ ಖ್ಯಾತಿ ಗಳಿಸಿರುವಂತಹ ವರ್ತೂರ್ ಸಂತೋಷ್ ಅವರೇ ಸಾಕಿರುವಂತಹ ರಾಮ ಮತ್ತು ಲಕ್ಷ್ಮಣ ಆ ಒಂದು ಎತ್ತುಗಳನ್ನು ನೀಡಿದ್ರು. ಎತ್ತುಗಳ ಸಹಾಯದಿಂದ ಬಂಡಿಯಲ್ಲಿ ಗಣಪನನ್ನ ಇಟ್ಟು ಇಡೀ ಗ್ರಾಮದಲ್ಲಿ ಅದ್ಧೂರಿಯಾದಂತಹ ಮೆರವಣಿಗೆಯನ್ನ ನಡೆಸಿದರು. ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದ್ದಂತಹ ಕಲಾ ತಂಡಗಳು, ದೇವರ ವೇಷಧಾರಿಗಳಾಗಿದ್ದಂತಹ ವೇಷಧಾರಿಗಳು, ಹಾಗೆಯೇ ದೇಸಿ ತಮಟೆ ಸದ್ದಿಗೆ ಇಲ್ಲಿನ ಯುವಕರೆಲ್ಲರೂ ಕೂಡ ಟಪಾಂಗುಚಿ ಸ್ಟೆಪ್ಸ್ ಹಾಕಿ ಕುಣಿದು ಕುಪ್ಪಳಿಸಿದರು. ಒಂದು ಹಬ್ಬದಲ್ಲಿ ಎಲ್ಲರೂ ಕೂಡ ಸಂತಸದಿಂದಿದ್ದರು. ಈ ಒಂದು ಹಬ್ಬಕ್ಕೆ ಸಾದರಮಂಗಲದ ಎಲ್ಲ ಮುಖಂಡರು ಕೂಡ ನಮಗೆ ಸಹಕಾರವನ್ನ ನೀಡಿದ್ರು ಅಂತೇಳಿ ಆಯೋಜಕರು ತಿಳಿಸಿದರು. ಶ್ರೀನಿವಾಸ್ ರೆಡ್ಡಿ, ಕಾಡುಗೋಡಿಯ ನವೀನ್, ಉಡಿ ಮಂಜುನಾಥ್, ಹಾಗೆಯೇ ವರ್ತೂರ್ ಸಂತೋಷ್ ಮುಂತಾದವರು ನೆರವನ್ನ ನೀಡಿದ್ರು ಅಂತೇಳಿ ಆಯೋಜಕರು ಸ್ಮರಿಸಿದರು. ಈ ಒಂದು ಸಾದರಮಂಗಲದ ಗಣಪತಿ ಉತ್ಸವದ ಎಲ್ಲ ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
ಹೀಗೆ ಸಂಭ್ರಮ ಸಡಗರದಿಂದ ದೇಸಿ ತಮಟೆ ಸದ್ದಿಗೆ ಯುವಕರೆಲ್ಲರೂ ಕೂಡ ಕುಣಿದು ಕುಪ್ಪಳಿಸ್ತಾ ಇದ್ರು. ಗಣಪತಿ ಬಪ್ಪನನ್ನ ಎತ್ತಿನ ಬಂಡಿಯಲ್ಲಿರಿಸಿ ಅದ್ದೂರಿಯಾದಂಥ ಮೆರವಣಿಗೆ, ಹಾಗೆ ಇಡೀ ಗ್ರಾಮ ವಿದ್ಯುತ್ ದೀಪಾಲಂಕಾರದಿಂದ ಕಂಗೊಳಿಸ್ತಾ ಇದ್ದಿದ್ದು, ಬಂದಂಥ ಭಕ್ತರಿಗೆ ಅನ್ನದಾಸೋಹ ಕಾರ್ಯಕ್ರಮ, ಇದೆಲ್ಲವೂ ಕೂಡ ಸಾದರಮಂಗದಲ್ಲಿ ಹಬ್ಬದ ಸಂಭ್ರಮ ಸಡಗರ ಮುಗಿಲು ಮುಟ್ಟಿತ್ತು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಸಂದರ್ಭದಲ್ಲಿ ಇಲ್ಲಿನ ಗ್ರಾಮಸ್ಥರು ಮತ್ತು ಚಿಂಗಾರಿ ಬಾಯ್ಸ್ನ ಮುಖಂಡರುಗಳು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಇವತ್ತು ಸಾದರಮಂಗಲದಲ್ಲಿ ಗಣೇಶ ವಿಸರ್ಜನೆ ಕಾರ್ಯಕ್ರಮ ನಡೀತೈತೆ. ಅದರಲ್ಲೂ ವಿಶೇಷವಾಗಿ ಹಳೆ ಕಾಲದಲ್ಲಿ ನಡೆದಂಗೆ ಬಂಡಿನಲ್ಲಿ ಹೋರಿಗಳ ಮುಖಾಂತರ ಗಣೇಶನ ತಗೊಂಡೋಗಿ ವಿಸರ್ಜನೆ ಮಾಡ್ತಾಯಿದ್ದಾರೆ. ಇದು ಹಳೆ ಕಾಲದ ಪದ್ಧತಿ. ಇವತ್ತಿನ ಕಾಲದಲ್ಲಿ ಕಾರು ಸುಮಾರು ನಿಮಗೆ ಗೊತ್ತು, ವೆಯ್ಟ್ ಲಿಫ್ಟ್ ಯಾವ್ದಂತೀರ ಅದು ಫೋರ್ ಲಿಫ್ಟು ಅದರಿಂದ ಮಾಡ್ತಾರೆ. ಬಟ್ ಇವರು ಹಳೆ ಕಾಲದ್ದೇ ಮಾಡ್ತಾಯಿದ್ದಾರೆ.
ನವೀನ್ ಅಣ್ಣವ್ರು ಕಾಡುಗೋಡಿಯವರು ಈ ಥರ ಕರೆಸಿದಾಗ ಇಲ್ಲ ನಮಗೂ ಒಂದು ದಿನ ಬೇಕು ಅಂತೇಳಿ ಇದು ಮಾಡಿದ್ವಿ. ವರ್ತೂರು ಸಂತೋಷ್ ಅಣ್ಣ ಹತ್ರ 12 ಗಂಟೆ ಕರ್ಕೊಂಡು ಹೋದ್ರು. ಆದರೂ ಪಾಪ ಅಣ್ಣವರು ನಮಗೋಸ್ಕರ ಬಂದು ನಮ್ಮ ಜೊತೆಲಿ ಮಾತಾಡಿ 1 ಅವರ್ ಮಾತಾಡಿ, ಇಲ್ಲಪ್ಪ ಕೊಡ್ತೀವಿ, ಕೊಟ್ಟೆ ಕೊಡ್ತೀವಿ, ನಿಮ್ಮ ಏನಿದೆ ನಿಮ್ಮ ಆಸೆ ನೀವು ತೀರಿಸ್ಕೊಳ್ಳಿ, ಮಾಡೇ ಮಾಡಿ ಮಾಡ್ತೀವಿ ನಿಮ್ಮೂರಲ್ಲಿ, ನಾನೆಲ್ಲ ಫ್ರೀಯಲ್ಲೇ ಕೊಡ್ತೀನಿ. ಅಣ್ಣವ್ರು ಯಾವತ್ತೂ 1 ರೂಪಾಯಿ ತೊಗೊಂಡಿಲ್ಲ, ಎಂದಿಗೂ 1 ರೂಪಾಯಿ ಕೇಳಿಲ್ಲ. ಅಣ್ಣವರೇ ಬಂದು ಮೊನ್ನೆ ಬಂಡಿನ ಎತ್ತಿ ಪಾಪ ಲಾರಿಯಲ್ಲಿ ಎತ್ಕೊಟ್ರು, ಮಣ್ಣೆಲ್ಲ ಆಯಿತು. ಆದರೂ ಅವ್ರು ಸಂಕೋಚ ಪಟ್ಟಿಲ್ಲ. ಬಿಗ್ ಬಾಸ್ಗೆ ಹೋಗಿದ್ರು, ಮತ್ತೊಂದು ಎಲ್ಲದಕ್ಕೂ ಹೋಗಿದ್ರು, ಅವ್ರ ಮಣ್ಣಿಗಾಗಿ ಏನು ಸಂಕೋಚ ಪಟ್ಟಿಲ್ಲ. ನಿಜವಾದ ಹಳ್ಳಿಕಾರನವ್ರು ಅಂದರೆ ವರ್ತೂರು ಸಂತೋಷ್ ಅಣ್ಣವರೇ. ಇದೆ ಸುಮಾರು ನೂರಾರು ವರ್ಷ ಇತಿಹಾಸ ಇದು, ಯಾರೂ ಮಾಡಿದ್ದಿಲ್ಲ, ನಾವು ಮಾಡಿ ತೋರಿಸಿದ್ವಿ. ಬೇರೆಯವರೆಲ್ಲ ಹೇಳ್ತಾ ಇದ್ರು ನಾವು ಇತಿಹಾಸ ಮಾಡಿದ್ವಿ, ನಾವು ಅಂತ್ಯ ಮಾಡ್ತೀವಿ, ಇದು ಮಾಡ್ತೀವಿ, ಇದು ಮಾಡ್ತೀವಿ. ನೀವು ಯಾವತ್ತೂ ಅಷ್ಟೇ 10 ವರ್ಷ ಆಗಲಿ 100 ವರ್ಷ ಆಗಲಿ ಯಾವತ್ತೂ ಅಷ್ಟೇ ನೀವು ಮಾಡೋದು ಇಲ್ಲ, ಮಾಡೋಕ್ಕೂ ಆಗೋದಿಲ್ಲ. ನಾವು ವರ್ತೂರು ಸಂತೋಷ್ ಹತ್ರ ಹೋಗಿ ನಮ್ಗೆ ಇಲ್ಲಣ್ಣ ಈ ಸತಿ ಎತ್ತು ಬೇಕೇ ಬೇಕಂತೇಳಿ ಕರ್ಕೊಂಬಂದು ಪಾಪ ಆದರೂ ಕೂಡ ನಮ್ಗೆ ಫುಲ್ ಸಹಾಯ ಮಾಡಿದ್ರು ವರ್ತೂರು ಸಂತೋಷಣ್ಣವರು. ಹಾಗೂ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ನವೀನ್ ಅವ್ರು ತುಂಬ ಹೆಲ್ಪ್ ಮಾಡಿದ್ರು. ನಮ್ಮ ಸಾಧನ ಮಂಗಳಿಗೆ ಈ ಸತಿ ಬೇಕೇ ಬೇಕು ಎತ್ತನ್ನ ಕರ್ಕೊಂಬಂದು ಒಂದಿಷ್ಟು ಕ್ರಿಯೇಟ್ ಮಾಡ್ಬೇಕಂತೇಳಿ ಕರ್ಕೊಂಬಂದ್ವಿ. ಶ್ರೀ ವಿನಾಯಕ ಗೆಳೆಯರ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಶ್ರೀ ಚಿನ್ನಿಯಣ್ಣ ಕೂಡ ಬಂದಿದ್ದರು, ದೇವಸ್ಥಾನದ ಚಿನ್ನಿಯಣ್ಣ ಕೂಡ ಅವರು ನೆಕ್ಸ್ಟ್ ಕಾರ್ಪೊರೇಟ್ ಎಲೆಕ್ಷನ್ ನಿಂತ್ಕೊತ ಇದ್ದಾರೆ. ಹಾಗೂ ನಮ್ಮ ವರ್ತೂರು ಸಂತೋಷನ ಕಡೆಯಿಂದ 2 ರಾಮ ಲಕ್ಷ್ಮಣ ಎತ್ತುಗಳು ಕೂಡ ಬಂದಿದೆ, ಅದು ಕೂಡ ಹೃದಯಪೂರ್ವಕ ಧನ್ಯವಾದಗಳು.
ಉಡಿ ಮಂಜಣ್ಣ ಕೂಡ ಆಗಮಿಸ್ತಾರೆ. ಹಾಗೂ ಸುಮಾರು ನಮ್ಮ ಸಾದರಮಂಗಲ ಗ್ರಾಮಸ್ಥರು ಎಲ್ಲರೂ ಕೂಡ ಆಗಮಿಸ್ತಾರೆ. ಗ್ರಾಮದ ಸಪೋರ್ಟು ನಮಗೆ ಸ್ವಲ್ಪ ಜನ ಸಪೋರ್ಟ್ ಮಾಡ್ತಾರೆ, ಸ್ವಲ್ಪ ಜನ ಸಪೋರ್ಟ್ ಯಾರೂ ಮಾಡೋದಿಲ್ಲ. ಬೇಕಾದವ್ರಿಗೆ ಸ್ವಲ್ಪ ಸಪೋರ್ಟ್ ಮಾಡ್ತಾರೆ, ಇನ್ನು ಯಾರಿಗೂ ಸಪೋರ್ಟ್ ಮಾಡೋಲ್ಲ. ನಮಗೆ ಹೊರಗಡೆ ತುಂಬ ಸಪೋರ್ಟ್ ಇದೆ. ಉಡಿ ಮಂಜಣ್ಣ ಆಗಿರ್ಬೋದು, ಚಿನ್ನಿ ಅಣ್ಣ ಆಗಿರ್ಬೋದು, ಅಥವಾ ಇನ್ನೊಬ್ಬರು ಮತ್ತೊಬ್ಬರು ಹಂಗೆ ಎಲ್ಲ ಫುಲ್ಲು ಸಪೋರ್ಟ್ ಮಾಡ್ತಾಯಿದ್ದಾರೆ. ಈ ಲೋಕೇಶ್ ಅಣ್ಣ ಆಗಿರ್ಬೋದು, ಎಲ್ಲರೂ ತುಂಬ ಜನ ಸ್ವಲ್ಪ ಸಪೋರ್ಟ್ ಮಾಡ್ತಾಯಿದ್ದಾರೆ. ನಮ್ಗೆ ಊರ ಕಡೆ ಅಷ್ಟೊಂದು ಏನು ಸಪೋರ್ಟ್ ಇಲ್ಲ, ತುಂಬ ನಮಗೆ ಔಟ್ ಸೈಡಿಂದ ತುಂಬ ಸಪೋರ್ಟ್ ಮಾಡಿದೆ ನಮಗೆ ಈ ಪ್ರೋಗ್ರಾಮ್ ಮಾಡೋದಕ್ಕೆ. ವಂದನೆಗಳು. ನಮಗೆ ಇದು ಈ
ಸಾದರಮಂಗಲ ಗ್ರಾಮದಲ್ಲಿ ಏನು ಗಣೇಶ ಉತ್ಸವವನ್ನು ಒಳ್ಳೆ ಊರಬ್ಬದ ಥರ ಮಾಡ್ತಿರುವಂಥ ನನ್ನ ಆತ್ಮೀಯ ಸ್ನೇಹಿತರಾದಂಥ ವಿಜಯ್ ಹಾಗೂ ಅವರ ಸ್ನೇಹಿತರು ಜೊತೆಗೆ ಊರಿನ ಗ್ರಾಮಸ್ಥರಿಗೆ ನನ್ನನ್ನು ಆಹ್ವಾನಿಸಿ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಎಲ್ಲರಿಗೂ ಗೌರಿ ಗಣೇಶದ ಹಬ್ಬದ ಶುಭಾಶಯಗಳು.
ನಮ್ಮ ಶ್ರೀನಿವಾಸ ರೆಡ್ಡಿ ಅಣ್ಣವ್ರು ಕೂಡ ನಮಗೆ ತುಂಬ ಪ್ರೋತ್ಸಾಹ ಕೊಟ್ಟರು. ಈ ಸತಿ ನೀವು ಮಾಡಿ, ನಿಮ್ಮ ಹಿಂದೆ ನಾನು ಇದ್ದೇ ಇರ್ತೀನಿ, ಏನೇ ಅಮೌಂಟ್ ಶಾರ್ಟೇಜ್ ಬಂದರೂ ಪರವಾಗಿಲ್ಲ, ನಿಮ್ಗೆ ನಾನು ಸಪೋರ್ಟ್ ಮಾಡೇ ಮಾಡ್ತೀನಿ, ಪರವಾಗಿಲ್ಲ ಮಾಡಿ, ಗಣೇಶ ಹಬ್ಬ ಜೋರಾಗೆ ಮಾಡಿ ಅಂತೆಲ್ಲ ಹೇಳಿ ನಮಗೆ ಸ್ವಲ್ಪ ಅಮೌಂಟ್ ಕೊಟ್ಟು ಪಾಪ ಅವರು ತುಂಬ ಪ್ರೋತ್ಸಾಹ ಕೊಟ್ಟಿದ್ದಾರೆ ನಮಗೆ.
ಹುಡುಗರ ವತಿಯಿಂದ 17 ವರ್ಷದ ಗಣಪತಿ ಉತ್ಸವ. ಇವತ್ತು ಗ್ರಾಮಸ್ಥರು ಇಲ್ಲಿ ನೆರೆದಿರುವ ಎಲ್ಲರಿಗೂ ಶುಭಾಶಯಗಳು. ವಿಘ್ನೇಶ್ವರನ ಒಳ್ಳೇದು ಮಾಡಲಿ. ಇದು ಈ ಥರ ರಾಮ ಲಕ್ಷ್ಮಣ ಕರ್ತಂದು 20-25 ವರ್ಷದ ಹಳೆ ಸಂಪ್ರದಾಯ ಗ್ರಾಮೀಣ ಹೊಸಬರು ಆಚರಿಸ.
ಹಾಗೆ ಈ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ಮೂಡಿಬಂದಿತ್ತು. ಚಿಂಗಾರಿ ಬಾಯ್ಸ್ ಆಯೋಜಿಸಿದಂತಹ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಸಹಕಾರವನ್ನು ನೀಡಿದ್ರು ಅಂತೇಳಿ ಆಯೋಜಕರು ತೃಪ್ತಿಯನ್ನ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಇನ್ನಿತರ ಮುಖಂಡರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಏನಕ್ಕೆ ಈ ತರ ಒಂದು ಸಂಪ್ರದಾಯ ಶುರುವಾಗಿದ್ದಿಲ್ಲ?
ಹಳೆ ಯುಗ
ಸಂಪ್ರದಾಯ ಹಳೆ ಸಂಪ್ರದಾಯ ಮರಿಬಾರ್ದು.
ಸಂಪ್ರದಾಯ ಮರಿಬಾರ್ದು ಯುವ ಪೀಳಿಗೆಗೆ ಒಂದು ಸಂದೇಶ.
ನಮ್ಮ ಗ್ರಾಮಕ್ಕೆ ಒಳ್ಳೆಯ ಹೆಸರು, ಸುತ್ತಮುತ್ತಲ ಗ್ರಾಮಕ್ಕೂ ಒಳ್ಳೆಯ ಹೆಸರಿದೆ. ಒಂದು ಮಹದೇವಪುರ ಕ್ಷೇತ್ರದಲ್ಲೇ ಒಂದು ಒಳ್ಳೆಯ ಹಬ್ಬ ಅಂತ ನಾನು ತಿಳ್ಕೊತೀನಿ. ಮುಂದೆಲೂ ಈ ಥರ ನಮ್ಮ ಯುವಕರು ಎಲ್ಲರೂ ಸೇರಿ ಒಂದು ಈ ರೀತಿ ಹಬ್ಬ ಮಾಡ್ಕೊಂಬಂದರೆ ಪಕ್ಕದ ಊರವ್ರಿಗೂ ದೂರವ್ರಿಗೂ ನಮ್ಗೆ ತುಂಬ ಒಂದು ಆಸೆ ಬೀಳ್ತಾರೆ, ಹೆಸರು ಬರ್ತದೆ. ಪರವಾಗಿಲ್ಲಪ್ಪ, ಸಾದರಮಂಗಲದಲ್ಲಿ ಒಳ್ಳೆ ಕಾರ್ಯ ಮಾಡ್ತಾಯಿದ್ದಾರೆ, ಗಣೇಶ ಹಬ್ಬ ಮಾಡ್ತಾಯಿದ್ದಾರೆ, ಎಲ್ಲ ಮಾಡ್ತಾರೆ ನೋಡಿ, ಹಿರಿಯರಿದ್ದಾರೆ, ಎಲ್ಲರಿದ್ದಾರೆ. ಅದರಿಂದ ಇವತ್ತು ವಿಶೇಷ ಏನಂದರೆ, ಯಾವತ್ತು ನಾವು ಬೇರೆ ಥರ ಗಣೇಶ ಹಬ್ಬ ಮಾಡ್ತಾಯಿದ್ವಿ, ಅದು ಈ ಸಾರಿ ನಮ್ಮ ಹೊರ್ತು ಸಂತೋಷ್ ಕಡೆಯಿಂದ ಒಂದು ಎತ್ತುಗಳು ತಗೊಂಬಂದು ಇದೇ ಫಸ್ಟ್ ಮೊದಲ ಬಾರಿಗೆ ಏರಿಯಾದಲ್ಲಿ ಎಲ್ಲಿ ಎಲ್ಲಿ ಮಾಡಿಲ್ಲ. ತುಂಬ ಸಂತೋಷ. ಆ ಎತ್ತುಗಳ ಮೇಲೆ ಒಂದು ಗಣೇಶನ ಜಾತ್ರೆ ಮಾಡೋದು ನೋಡೋಕ್ಕೆ ಒಂದು ಅಂದ ಇರ್ತದೆ. ಅದರಿಂದ ನಮ್ಮ ಸಾದರಮಂಗಲದ ಎಲ್ಲ ಯುವಕರಿಗೂ ಎಲ್ಲ ಜನತೆಗೂ ನಮ್ಮ ಈ ಗಣೇಶನ ಪರವಾಗಿ.
ಒಟ್ಟಿನಲ್ಲಿ ಸಾದರಮಂಗಲದ ಚಿಂಗಾರಿ ಬಾಯ್ಸ್ ಆಯೋಜಿಸಿದ್ದಂತಹ ಈ ಒಂದು ಗಣಪತಿ ಬಪ್ಪನ ಮೆರವಣಿಗೆ ಅದ್ಧೂರಿಯಾದಂಥ ವಿಸರ್ಜನೆ ಕಣ್ಣಿಗೆ ಹಬ್ಬವನ್ನು ಉಂಟು ಮಾಡಿತ್ತು. ಇಡೀ ಗ್ರಾಮದ ಎಲ್ಲ ಭಕ್ತಾದಿಗಳು, ಯುವಕರುಗಳು, ಸುತ್ತಮುತ್ತಲಿನಿಂದ ಆಗಮಿಸಿದ್ದಂತಹ ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ಈ ಒಂದು ವಿಸರ್ಜನಾ ಕಾರ್ಯಕ್ರಮದಲ್ಲಿ ಕುಣಿದು ಕುಪ್ಪಳಿಸಿದರು.
ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.